ಹಾಯ್, ಪ್ರೇಮಸ್ ಕಿಚನ್ ಕ್ರೋನಿಕಲ್ಸ್ಗೆ ಸ್ವಾಗತ. ಇಲ್ಲಿ ನೋಡಿ, ನಾನು ಇವತ್ತೊಂದು ಸಂಜೆಗೆ ಸ್ನ್ಯಾಕ್ಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರಾಗಿದೆ. ನಾವು ಈರುಳ್ಳಿ ಬಜ್ಜಿ, ಪಕೋಡ ಏನೇನೆಲ್ಲ ಮಾಡ್ಕೊತಿರ್ತೀವಿ. ರಾತ್ರಿ ಮಾಡಿರುವಂಥ ಅನ್ನ ಏನಾದರೂ ಮಿಕ್ಕಿದರೆ ಈ ಥರ ನಾವು ಪಕೋಡ ಮಾಡಿ ಅನ್ನದಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಆ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಸ್ವಲ್ಪ ಅನ್ನನ ತೊಗೊಂಡಿದ್ದೀನಿ.
ಇಲ್ಲಿ ಸ್ವಲ್ಪ ಅನ್ನ ತೊಗೊಂಡಿದ್ದೇನೆ, ಮಾಡಿಟ್ಟಿರೋವಂಥದ್ದು.
ನೀವು ಬಿಸಿ ಅನ್ನ ಆದರೂ ತೊಗೊಳ್ಳಿ, ರಾತ್ರಿ ಮಿಕ್ಕಿರೋ ಅನ್ನ ಆದರೂ ತೊಗೊಳ್ಳಿ, ಯಾವುದಾದ್ರೂ ತೊಗೊಳ್ಳಿ ನೀವು.
ಇಲ್ಲಾಂದರೆ ನಿಮಗೆ ರಾತ್ರಿ ಅನ್ನ ಏನಾದರೂ ಉಳಿದಿದ್ರೆ ಏನು ಮಾಡೋದು ಅಂತ ಚಿಂತೆ ಬೇಡ, ಈ ಥರ ಮಾಡ್ಕೊಳ್ಳಿ.
ವೈಟ್ ರೈಸ್ ತೊಗೊಂಡ್ರೆ ಸಾಕು.
ಇಲ್ಲಿ ಮಿಕ್ಸಿ ಜಾರಿಗೆ ಅನ್ನ ಎಲ್ಲ ಹಾಕಿದ್ದೀನಿ ನೋಡಿ.
ಒಂದು ಬೌಲ್ನಷ್ಟು ವೈಟ್ ರೈಸ್ ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ಮೊಸರನ್ನು ಹಾಕ್ತೇನೆ.
ಇಲ್ಲಿ ಸ್ವಲ್ಪ ಗಟ್ಟಿ ಮೊಸರನ್ನು ಹಾಕ್ತೇನೆ. ಇದಕ್ಕೆ ರುಬ್ಬಬೇಕಾದ್ರೆ ಮೊಸರು ಒಂದು ಎರಡು ಟೇಬಲ್ ಸ್ಪೂನಷ್ಟು ಮೊಸರನ್ನು ಹಾಕಿದ್ದೇನೆ ನೋಡಿ.
ಮೊಸರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ರುಬ್ಲಿಕ್ಕೆ ಚೆನ್ನಾಗಿರುತ್ತೆ.
ಇದನ್ನೀಗ ನಾನು ಪೇಸ್ಟ್ ಮಾಡ್ಕೊತೇನೆ ನೋಡಿ.
ನಾವು ದೋಸೆ ಹಿಟ್ಟಿನ ಹದಕ್ಕೆ ಇದನ್ನು ರುಬ್ಕೊಂಡ್ರೆ ಸಾಕು.
ಈ ಥರ ಈಗ ಇಷ್ಟು ಗಟ್ಟಿಯಾಗಿದೆ.
ನೋಡಿ, ಈ ಥರ ಈಗ ಪೇಸ್ಟನ್ನು ರೆಡಿ ಮಾಡಿದ್ದೀನಿ.
ಮೊಸರು ಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀವು ಹಾಕ್ಕೋಬೋದು
ಇದನ್ನೀಗ ಒಂದು ಬೌಲಿಗೆ ನಾನು ಎತ್ತಿಟ್ಕೋತೀನಿ.
ನೋಡಿ. ಇಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೇನೆ ಒಂದು ಬೌಲು.
ಇಲ್ಲಿ ಒಂದು ಬೌಲಿಗೆ ಎತ್ತಿಟ್ಕೊಂಡು ಅದಕ್ಕೆ ಒಂದು ಕಪ್ಪು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ.
ನಿಮಗೆ ಎಷ್ಟು ಬೇಕು ನೋಡು ಅಷ್ಟು ಅಕ್ಕಿ ಹಿಟ್ಟು ತೊಗೊಳ್ಳಿ.
ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ, ನೀವು ಕಡಲೆ ಹಿಟ್ಟೆಲ್ಲ ಹಾಕ್ಲಿಕ್ಕೆ ಹೋಗ್ಬೇಡಿ.
ಹಸಿ ಶುಂಠಿ ಕಟ್ ಮಾಡಿ ಇಟ್ಟದ್ದು ಹಾಕ್ತಾ ಇದ್ದೀನಿ.
ನಾನು ಸ್ವಲ್ಪ ಹಸಿ ಶುಂಠಿನ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ.
ಸ್ವಲ್ಪ ಕಾಯಿ ಮೆಣಸು,
ರುಚಿಗೆ ತಕ್ಕಷ್ಟು ಕಾಯಿ ಮೆಣಸನ್ನು ಕೂಡ ಕಟ್ ಮಾಡಿಟ್ಟಿದ್ದೀನಿ.
ಜೀರಿಗೆ ಒಂದು ಟೇಬಲ್ ಸ್ಪೂನು, ಒಂದು ಟೇಬಲ್ ಸ್ಪೂನು ಓಮ್ ಕಾಳು, ಅಜ್ವೈನ, ಸ್ವಲ್ಪ ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ.
ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಓಂ ಕಾಳು ಅಥವಾ ಅಜ್ವೈನು. ಇಲ್ಲಿ ಒಂದು ಬೆಳ್ಳುಳ್ಳಿ ಗಡ್ಡೆನ ಸಣ್ಣದಾಗಿ ಬೆಳ್ಳುಳ್ಳಿ ಹೆಚ್ಚಿಟ್ಕೊಂಡು ಹಾಕಿದ್ದೀನಿ.
ಇಲ್ಲಿ ಸ್ವಲ್ಪ ಕಾಯಿ ಮೆಣಸು ಕೂಡ ಹಾಕಿದ್ದೀನಿ.
ಇದಕ್ಕೆ ಈಗ ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರು.
ಸ್ವಲ್ಪ ಚಿಲ್ಲಿ ಪೌಡರು, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ, ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ, ರುಚಿಗೆ ತಕ್ಕಷ್ಟು ಉಪ್ಪು,
ಚಿಲ್ಲಿ ಪೌಡರನ್ನು ಸ್ಕಿಪ್ ಮಾಡ್ಕೋಬೋದು. ಸ್ವಲ್ಪ ಕಾಲು ಟೀ ಸ್ಪೂನಷ್ಟು ಅರಿಶಿನ, ಸ್ವಲ್ಪ ಗರಂ ಮಸಾಲೆ, ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು, ಇದಕ್ಕೆ ಕೊತ್ತಂಬರಿ ಸೊಪ್ಪು.
ಸ್ವಲ್ಪ ಕೊತ್ತಂಬರಿ ಸೊಪ್ಪು,
ಈಗ ಬೇ ಆಪ್ಷನಲ್ ಇದು, ಬೇಕಂದರೆ ಈರುಳ್ಳಿ ಹಾಕ್ಕೊಳ್ಳಿ, ಬೇಡಾದರೆ ಸ್ಕಿಪ್ ಮಾಡ್ಬೋದು.
ಈರುಳ್ಳಿ ಆಪ್ಷನಲ್ ಇದು, ಬೇಕಾದರೆ ಹಾಕೊಳ್ಳಿ, ಬೇಡಾದರೆ ಇಲ್ಲ. ಒಂದು ಚಿಕ್ಕದು ಈರುಳ್ಳಿನ ಕಟ್ ಮಾಡಿ ಹಾಕ್ತಾ ಇದ್ದೀನಿ.
ನಾನಿಲ್ಲಿ ಚಿಕ್ಕದೊಂದು ಈರುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ.
ನೀವು ಸ್ಪೂನಿಂದಾದರೂ ಕಲಸ್ಕೊಳ್ಳಿ, ಇಲ್ಲಾಂದರೆ ಕೈಯಿಂದಾದರೂ ಕಲಸ್ಕೊಳ್ಳಿ.
ಇದು ಆಪ್ಷನಲ್, ಹಾಕುವಂಥ ಅವಶ್ಯಕತೆ ಇರಲ್ಲ, ನಾವು ಇಷ್ಟೇ ಹಾಕಿ ಮಾಡಬೇಕಾಗತ್ತೆ.
ಇದನ್ನು ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಿ ನಾವೀಗ ಎಲ್ಲವನ್ನು ಮಿಕ್ಸ್ ಮಾಡಿ ಕಲಸ್ಬೇಕಾಗತ್ತೆ.
ಇದು ಈರುಳ್ಳಿ ನಮಗೇನು ಚೆನ್ನಾಗಿ ಕೊಡುತ್ತೆ ಅಂಥೇಳಿ ಈರುಳ್ಳಿ ಸೇರಿಸಿದ್ದೀನಿ. ಇದನ್ನೀಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಸ್ವಲ್ಪ ಇದಕ್ಕೆ ನೀರನ್ನು ಕೂಡ ಸೇರಿಸ್ತೀನಿ.
ಮೊದಲಿಗೆಲ್ಲ ಹಾಗೆ ಮಿಕ್ಸ್ ಮಾಡ್ಕೊಂಡೆ ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಬಜ್ಜಿ ಹಿಟ್ಟಿನ ಹದಕ್ಕೆ ನಾನಿಲ್ಲಿ ಕಲಿಸ್ಕೊತಾ ಇದ್ದೀನಿ.
ನೀರು ಬೇಡ ಅನ್ನೋರು ನೀವು ಇಲ್ಲಿ ಮೊಸರು ಸೇರಿಸ್ಕೋಬೋದು ಇನ್ನೂ ಚೂರು.
ಬಜ್ಜಿ ಪಕ್ಕ ಸ್ವಲ್ಪ ಗಟ್ಟಿಯಾಗಿ, ಜಾಸ್ತಿ ನೀರು ನೀರು ಮಾಡಬೇಡಿ, ಇದನ್ನು ಸ್ವಲ್ಪ ಗಟ್ಟಿನೇ ಇರಬೇಕು ನಮಗೆ.
ನೋಡಿ, ಈಗ ಇದನ್ನು ಚೆನ್ನಾಗಿ ನಾನು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸಿ ಇನ್ನೊಂದು ಸ್ವಲ್ಪ ಮಿದು ಮಾಡ್ಕೊತೀನಿ ನೋಡಿ. ಇಲ್ಲಿ ಈ ಹದದಲ್ಲಿ ಕಲಸಿದ್ದೀನಿ.
ನೋಡಿ, ಇಷ್ಟು ಗಟ್ಟಿ ಇರಬೇಕು ಹಿಟ್ಟು, ಯಾಕಂದರೆ ನೀರು ನೀರು ನೀವೇನಾದರೂ ಮಾಡಿದರೆ ಬಜ್ಜಿ ಬರೋದಿಲ್ಲ.
ನಿಮಗೆ ಇನ್ನೂ ಬೇಕಾದರೆ ಮಿದುವಾಗಿ ಕಲಸ್ಕೋಬೋದು. ಇಷ್ಟು ಕಲಸಿದ್ದೀನಿ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ ನೋಡಿ.
ಇದು ಅಕ್ಕಿ ಅನ್ನದಿಂದ ಮಾಡಿರುವಂಥದ್ದಲ್ವ, ಹಾಗಾಗಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ ನಾನು ಕಡಾಂಗಿ, ಅದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ.
ಇಲ್ಲಿ ಒಂದು ಕಡಾಂಗಿ ಇಟ್ಟಿದ್ದೇನೆ, ಅದಕ್ಕೆ ಎಣ್ಣೆನ ಹಾಕ್ತಾ ಇದ್ದೀನಿ ಕರಿಲಿಕ್ಕೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾದಿದೆ.
ಎಣ್ಣೆ ಕಾಯಲಿ.
ಇಲ್ಲಿ ಹಿಟ್ಟು ರೆಡಿ ಮಾಡಿಟ್ಕೊಂಡದ್ದು ಸ್ವಲ್ಪ ಸ್ವಲ್ಪ ನಾವು ಈ ಥರ ಉಂಡೆಗಳನ್ನಾಗಿ ಮಾಡ್ಕೊಂಡು ಬಿಡಬೇಕಾಗತ್ತೆ ಎಣ್ಣೆಯಲ್ಲಿ.
ಈಗ ಇದು ಎಣ್ಣೆ ಕೂಡ ಕಾದಿದೆ ಆಲ್ರೆಡಿ. ಇಲ್ಲಿ ನೋಡಿ, ನಾನು ಹಿಟ್ಟೇನು ರೆಡಿ ಮಾಡಿಟ್ಟಿದ್ನಲ್ಲ ಅದನ್ನ ಸ್ವಲ್ಪ ಸ್ವಲ್ಪ ಇಲ್ಲಿ ತೊಗೊಂಡು ಹಾಕ್ತಾ ಇದ್ದೀನಿ.
ನೋಡಿ, ತುಂಬ ಗಟ್ಟಿಯಾಗಿ ಇದು ಮಾಡ್ಲಿಕ್ಕೆ ಹೋಗಿ ಈ ಥರ ಸ್ವಲ್ಪ ನೀವು ಚಟ್ಟೆ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ.
ಇದು ಯಾವ ಶೇಪಲ್ಲಿ ಬೇಕಾದರೂ ನಾವು ಹಾಕ್ಕೋಬೋದು. ನೀರು ಮಾಡಿದರೆ ಬಜ್ಜಿ ಬರಲ್ಲ, ನಮಗೆ ಸ್ನ್ಯಾಕ್ಸ್ ಇದು ಚೆನ್ನಾಗಿ ಬರಲ್ಲ. ಈ ಸ್ವಲ್ಪ ಸ್ವಲ್ಪ ಇದನ್ನು ಹಿಟ್ಟನ್ನು ಹಾಕ್ತಾ ಹೋಗಿ.
ಇದೇ ಥರ ನಾನೀಗ ಹಾಕ್ತೇನೆ ನೋಡಿ. ಇಲ್ಲಿ ಈಗ ಒಂದೆರಡು ನಿಮಿಷ ಆಗಿದೆ.
ನೋಡಿ, ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಈ ಥರ ಹಾಕಿದ್ದೀನಿ ಹಿಟ್ಟೆಲ್ಲ.
ಹಾಕಿದ ಮೇಲೆ ಈಗ ತಿರುಗಿಸಿ ಹಾಕೋತೇನೆ. ಈಗ ನೋಡಿ, ಈ ಥರ ಎಲ್ಲವನ್ನು ತಿರುಗಿಸಿ ಹಾಕೊಳ್ಳಿ.
ಒಂದು ಎರಡು ನಿಮಿಷ, ಮೂರು ನಿಮ್ ಮೂರು ನಿಮಿಷ ಅಂತೂ ಮಿನಿಮಮ್ ಬಿಡಬೇಕಾಗತ್ತೆ.
ನೋಡಿ, ಎಷ್ಟು ಚೆನ್ನಾಗಿ ಅಂಟೋದಿಲ್ಲ, ಏನಾಗಲ್ಲ, ತುಂಬಾ ಚೆನ್ನಾಗಿರುತ್ತೆ.
ಮೂರು ನಿಮಿಷ ಆದಮೇಲೆ ಸ್ವಲ್ಪ ಕೌಚ್ ಹಾಕ್ಕೊಳ್ಳಿ. ಯಾಕಂದರೆ ಇದು ಅನ್ನದಿಂದ ಮಾಡಿರೋದ್ರಿಂದ ಸ್ಮೂತಾಗಿ ಇರುತ್ತೆ ನಮಗೆ, ಕಡಲೆ ಹಿಟ್ಟಿನಾಗೆ ಬರೋದಿಲ್ಲ ದಿಢೀರ್ ಅಂತೇಳಿ.
ಮೇಲ್ಗಡೆ ಗರಿ ಗರಿಯಾಗಿ, ಒಳಗಡೆ ಸಾಫ್ಟಾಗಿ ಸಾಯಂಕಾಲ ಒಂದು ತಿಂಡಿ ಸೂಪರ್ ಆಗುತ್ತೆ ನೋಡಿ.
ಅನ್ನದಿಂದ ನೀವು ಮನೆಯಲ್ಲಿ ಅನ್ನ ಏನಾದರೂ ಉಳಿದಿದ್ರೆ ಅನ್ನದಿಂದ ಈ ಥರ ಒಂದು ಸರ್ತಿ ಸ್ನ್ಯಾಕ್ಸನ್ನು ರೆಡಿ ಮಾಡ್ಕೊಳ್ಳಿ.
ಇರೋದ್ರಿಂದ ಸ್ವಲ್ಪ ಸ್ಮೂತು, ಸ್ವಲ್ಪ ಗಟ್ಟಿ ಆಗೋವರೆಗೆ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗತ್ತೆ. ಈಗ ಈ ಸೈಡನ್ನು ತಿರುಗಿಸ್ತಾ ಇದ್ದೀನಿ ನೋಡಿ, ಒಂದು ಸೈಡು ಫ್ರೈ ಆಗಿದೆ, ಈಗ ಎರಡು ಸೈಡು ಕೂಡ ಫ್ರೈ ಆಗಿದೆ.
ನೋಡಿ, ಇಲ್ಲಿಗ ರೆಡಿಯಾಗಿದೆ. ನಾನು ಇದನ್ನು ಎಲ್ಲ ಎಣ್ಣೆ ಬಸ್ದು ತಕೊಂಡ್ಬಿಡ್ತೇನೆ.
ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ.
ತುಂಬ ಚೆನ್ನಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಇದು ಸ್ವಲ್ಪ ಸ್ಲೋ ಉರಿಯಲ್ಲಿ ಮಾಡಿದರೆ ಒಳಗಡೆ ಸಹ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಟೇಸ್ಟ್ ಮಾತ್ರ
ನಾವು ಏನಾದರೂ ಸ್ನ್ಯಾಕ್ಸು ಸಾಯಂಕಾಲ ತಿನ್ಬೇಕನ್ಸಿದ್ರೆ ಈ ಥರ ಒಂದು ಸ್ನ್ಯಾಕ್ಸನ್ನು ನೀವು ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ.
ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಅದು ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಆ ಹೊಸಬ್ರು ವಿಡಿಯೋನ ನೋಡ್ತಾ ಇದ್ರೆ ಹೊಸದಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ.
ಎಲ್ಲವನ್ನು ಇದೇ ಥರ ಈಗ ತಕೊಂಡ್ಬಿಡ್ತೀನಿ ನೋಡಿ. ಅನ್ನದಿಂದ ಮಾಡಿರುವಂಥದ್ದು ಒಂದು ಸ್ನ್ಯಾಕ್ಸನ್ನು ರೆಡಿಯಾಗಿದೆ, ತುಂಬ ಚೆನ್ನಾಗಿದೆ.
ನೋಡಿ, ಇಲ್ಲಿ ನಾನು ಟೊಮೆಟೊ ಸಾಸ್ ಒಟ್ಟಿಗೆ ನಿಮಗೆ ತೋರಿಸ್ತಾ ಇದ್ದೀನಿ.
ನಾವು ಟೊಮೆಟೊ ಸಾಸ್ ಒಟ್ಟಿಗೆ ಆದರೂ ತಿನ್ಬೋದು, ಇಲ್ಲ ಚಹಾ ಕಾಫಿ ಒಟ್ಟಿಗೆ ಆದರೂ ಸಾಯಂಕಾಲ ಸ್ನ್ಯಾಕ್ಸ್ ಸೂಪರಾಗಿರುತ್ತೆ.
ಸಾಯಂಕಾಲ ಟೀ ಕಾಫಿ ಒಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ನೆಂಟರು ಬಂದರೆ ದಿಢೀರ್ನೆ ಈ ಥರ ನೀವು ಅವರಿಗೆ ಚಹಾ ಕಾಫಿ ಒಟ್ಟಿಗೆ ಸರ್ವ್ ಮಾಡ್ಬೋದು, ಸಖತ್ತಾಗಿರುತ್ತೆ.
ನೋಡಿ, ತುಂಬ ಗರಿ ಗರಿಯಾಗಿ ತುಂಬ ಗರಿ ಗರಿಯಾಗಿ ಚೆನ್ನಾಗಿ ಬಂದಿದ್ದಾವೆ ನೋಡಿ.
ತುಂಬ ಟೇಸ್ಟಿಯಾಗಿರೋಂತೂ, ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ ನಮಗೆ ಇಲ್ಲಿ.
ಈ ಥರ ತಿಂದ್ಬಿಟ್ರೆ ಸೂಪರ್ ಆಗುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ.
ಸೊ ಒಂದು ಸಾಯಂಕಾಲದ ಸ್ನ್ಯಾಕ್ಸು ಸಖತ್ತಾಗಿದೆ.
ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.
ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.